ಗುರು ಮೌನಯ್ಯ ಗುರು ಕರುಣೆ ಮಾಡಯ್ಯ, ನವಲಿ ಗುಡ್ಡದ ಯೋಗಿ ನಿಮ್ಮ ಗುಡಿಗೆ ಬರುವೆನು ಸಾಗಿ, ಬೆಟದ ಒಡಿಯ ಗುರು ಮೌನಯ್ಯ. ಅನ್ನದಾನದ ಸ್ವಾಮಿ ಸಾಧು ಸಂತರ ಪ್ರೇಮಿ, ಅನ್ನದಾನದ ಸ್ವಾಮಿ ಸಾಧು ಸಂತರ ಪ್ರೇಮಿ, ನಾ ಮಾಡಿದ ಪಾಪವೆಲ್ಲ ನನ್ನನ್ನು ಮನಿಸು ತಂದೆ, ನಾ ಮಾಡಿದ ಪಾಪವೆಲ್ಲ ನನ್ನನ್ನು ಮನ್ನಿಸು ತಂದೆ, ಬೆಟದ ಒಡಿಯ ಗುರು ಮೌನಯ್ಯ ಗುರು ಕರುಣೆ ಮಾಡಯ್ಯ, ನವಲಿ ಗುಡ್ಡದ ಯೋಗಿ ನಿಮ್ಮ ಗುಡಿಗೆ ಬರುವೆನು ಸಾಗಿ, ಬೆಟದ ಒಡಿಯ ಗುರು ಮೌನಯ್ಯ. ಚಿಂತಿಲ್ಲದ ಪುರುಷ ನೀನು ತಿಂತಿಣಿ ಪುರದ ಬಾ ನೀನು, ಚಿಂತಿಲ್ಲದ ಪುರುಷ ನೀನು ಗುರುಶಾಂತ ಗುರು ಮೌನಯ್ಯ ಮಾಡೋ ನನಗುಪ ದೇಶ, ಗುರುಶಾಂತ ಗುರು ಮೌನಯ್ಯ ಮಾಡೋ ನನಗುಪದೇಶ, ಬೆಟದ ಬಳಿಯ ಗುರು ಮೌನಯ್ಯ ಗುರು ಕರುಣೆ ಮಾಡಯ್ಯ, ನವಲಿ ಗುಡ್ಡದ ಯೋಗಿ ನಿಮ್ಮ ಗುಡಿಗೆ ಬರುವೆನು ಸಾಗಿ, ಬೆಟದ ಬಳಿಯ ಗುರು ಮೌನಯ್ಯ. ಕಣ್ಣಿದ್ದು ಕುರುಡನಾದೆ ಅರವಿದ್ದು ಕುರಿಯಾನದೆ, ಕಣ್ಣಿದ್ದು ಕುರುಡನಾದೆ ಅರವಿದ್ದು ಕುರಿಯಾನದೆ, ಕರುಣಾ ಕಂಬಾರನಾದೆ ಗುರು ಕರುಣಾ ಮಾಡೋ ಎನಗೆ, ಕರುಣಾ ಕಂಬಾರನಾದೆ ಗುರು ಕರುಣಾ ಮಾಡು ಎನಗೆ, ಬೆಟದ ಬಡಿಯ ಗುರು ಮೌನಯ್ಯ. ಹೌದು ಪ್ಯಾಟಿ ವೇಳ ಸುತ್ತಿನ ಕೋಟಿ, ಮುದಗಲ್ಲ ಜ್ಞಾನಯ ಬಂದು ಮುತ್ತಿನ ಹಾರವ ತಂದು, ಮುದಗಲ್ಲ ಜ್ಞಾನಯ ಬಂದು ಮುತ್ತಿನ ಹಾರವ ತಂದು, ಬೆಟದ ಬಡಿಯ ಗುರು ಮೌನಯ್ಯ ಗುರು ಕರುಣೆ ಮಾಡಯ್ಯ, ನವಲಿ ಗುಡ್ಡದ ಯೋಗಿ ನಿಮ್ಮ ಗುಡಿಗೆ ಬರುವೆನು ಸಾಗಿ. ತಿಂತಿಣಿ ಪುರದಲ್ಲಿ ವಾಸ ಮೌನೇಶ ಬೀಳಿದ ವಾಸ, ಬೆಟದ ಒಡಿಯ ಗುರು ಮೌನಯ್ಯ ಗುರು ಕರುಣೆ ಮಾಡಯ್ಯ, ನವಲಿ ಗುಡ್ಡದ ಯೋಗಿ ನಿಮ್ಮ ಗುಡಿಗೆ ಬರುವೆನು ಸಾಗಿ.